ಇನ್ನು ಮೂಡಾ ಸಂಗ್ರಾಮ, ಈಗ ಮತ್ತೊಂದು ಮಹಾಯುದ್ಧಕ್ಕೆ ಮೂಡಾ ಸಂಗ್ರಾಮ ಸಾಕ್ಷಿಯಾಗುವಂತಿದೆ. ಸದ್ಯ ಕೇಸ್ ಕೋರ್ಟ್ನಲ್ಲಿದೆ. ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಕೇಸ್ ವಿಚಾರಣೆಗೆ ಬರ್ತಾ ಇದೆ. ಈ ಮಧ್ಯೆ ಇವತ್ತು ಸಿಎಂ ಪರ ಶೋಷಿತ ಸಮುದಾಯ ಪ್ರತಿಭಟನೆ ನಡೆಸಿದೆ. ಅಲ್ಲದೆ ಖುದ್ದು ಡಿಸಿಎಂ ಡಿಕೆ ಶಿವಕುಮಾರ್ ಆಗಸ್ಟ್ ಮೂವತ್ತೊಂದಕ್ಕೆ ರಾಜ್ಯಪಾಲರ ನಡೆಯನ್ನ ಖಂಡಿಸಿ ರಾಜಭವನ ಚಲೋ ರ್ಯಾಲಿಗೆ ಕರೆ ಕೊಟ್ಟಿದ್ದಾರೆ. ಹಾಗಾದ್ರೆ ಮೂಡಾ ಮಹಾಯುದ್ಧ ಎತ್ತ ಕಡೆ ಸಾಗ್ತಾ ಇದೆ, ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ. ಮೂಡಾ ಮಹಾಯುದ್ಧ ಆಗಸ್ಟ್ ಮೂವತ್ತೊಂದಕ್ಕೆ ರಾಜಭವನ ಚಲೋ. ಸಿಎಂ ಬೆನ್ನಿಗೆ ನಿಂತ ಅಹಿಂದ ಶೋಷಿತ ಸಮುದಾಯದ ಒಕ್ಕೂಟ.
ಬಿಜೆಪಿ ಮತ್ತು ಜೆಡಿಎಸ್ನವರು ಏನು ಪಿತೂರಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ ತೇಜವಧೆ ಮಾಡಬೇಕು ಅಂತ, ಅದರ ವಿರುದ್ಧವಾಗಿ ನಾವು ಸಿಡಿದೆದ್ದಿದ್ದೇವೆ.
ನಿಜ, ದಿನೇ ದಿನೇ ಟ್ವಿಸ್ಟ್ ಅಂಡ್ ಟರ್ನ್ ಗಳನ್ನ ಪಡೆದುಕೊಂಡು ದಿನಕ್ಕೊಂದು ಸಂಚಲನ ಸೃಷ್ಟಿಸ್ತಾ ಇರುವ ಮೂಡಾ ಕಿಚ್ಚು ಬೆಂಕಿಯಂತೆ ಪುಟಿಯುತ್ತಲೇ ಇದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಸಚಿವರು, ಶಾಸಕರ ಬೆಂಬಲ ಸಿಕ್ಕಿದೆ. ಹೈಕಮಾಂಡ್ ಕೂಡ ಬೆನ್ನೆಲುಬಾಗಿ ನಿಂತಿದೆ. ರಾಜ್ಯಪಾಲರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದನ್ನ ಅಹಿಂದ ಮತ್ತು ಶೋಷಿತ ಸಮುದಾಯಗಳ ಒಕ್ಕೂಟ ಖಂಡಿಸಿದೆ. ಸಿದ್ದರಾಮಯ್ಯನವರನ್ನ ಬೆಂಬಲಿಸಿ ಪ್ರತಿಭಟಿಸಿದೆ. ಬೆಂಗಳೂರಿನ ಮೆಜೆಸ್ಟಿಕ್ ಬಳಿ ಇರುವಂತಹ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯಿಂದ ಪ್ರತಿಭಟನಾ ರ್ಯಾಲಿ ನಡೆಸೋದಕ್ಕೆ ಮುಂದಾದ್ರು. ರಾಜ್ಯಪಾಲರ ವಿರುದ್ಧ ಘೋಷಣೆ ಕೂಗುತ್ತಾ ಭಿತ್ತಿಪತ್ರಗಳನ್ನ ಪ್ರದರ್ಶನ ಮಾಡಿದ್ರು. ಈ ವೇಳೆ ಪ್ರತಿಭಟನಾಕಾರರನ್ನ ಬಸ್ನಲ್ಲಿ ತುಂಬಿದ ಪೊಲೀಸರು ಫ್ರೀಡಂ ಪಾರ್ಕ್ಗೆ ಶಿಫ್ಟ್ ಮಾಡಿದ್ರು. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮುಂದುವರಿತು. ಪ್ರತಿಭಟನೆ ವೇಳೆ ಟಿವಿ ನೈನ್ ಜೊತೆ ಮಾತನಾಡಿದ ಮಾಜಿ ಶಾಸಕ ಭೀಮಾ ನಾಯ್ಕ್, ರಾಜ್ಯಪಾಲರು ಬಿಜೆಪಿ ಜೆಡಿಎಸ್ ಕೈಗೊಂಬೆಯಾಗಿದ್ದಾರೆ, ಸಿದ್ದರಾಮಯ್ಯ ಐದು ವರ್ಷವೂ ಸಿಎಂ ಆಗಿರ್ತಾರೆ ಅಂದ್ರು.
ನೂರಕ್ಕೆ ನೂರು ಇದರಲ್ಲಿ ಅವರು ಸಕ್ಸಸ್ ಆಗಲ್ಲ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಈ ರಾಜ್ಯದ ಕೆಲಸವನ್ನ ಮಾಡ್ತಾರೆ, ಈ ರಾಜ್ಯದ ಅಭಿವೃದ್ಧಿಯನ್ನ ಮಾಡ್ತಾರೆ. ಐದು ವರ್ಷ ಆಗಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮುಂದುವರಿತಾರೆ.
ಈ ಮಧ್ಯೆ ಶೋಷಿತ ಸಮುದಾಯದ ಹೋರಾಟದ ಬಗ್ಗೆ ಪ್ರತಿಕ್ರಿಯಿಸಿರುವ BY Vijayendra, ಅಹಿಂದ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ಹೋರಾಟ ಭ್ರಷ್ಟ ಸಿದ್ದರಾಮಯ್ಯ ವಿರುದ್ಧ ಅಂದ್ರು. ಛಲವಾದಿ ನಾರಾಯಣಸ್ವಾಮಿ ದಲಿತರ ಹಣ ಲೂಟಿ ಮಾಡಿದವರಿಗೆ ಬೆಂಬಲ ಕೊಡ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು.
ತಮ್ಮ ಶಾಸಕರನ್ನ ಬದಿಗಿಟ್ಟು ಅವರನ್ನ ಸ ಅವರಿಗೆ ಕ್ಲೀನ್ ಚಿಟ್ಟನ್ನು ಕೊಟ್ಟು ಯಾರಿಗೆ ದ್ರೋಹ ಮಾಡ್ತಾ ಇದ್ದೀರಿ? ರಾಜ್ಯದಲ್ಲಿರ್ತಕ್ಕಂಥ ಇವತ್ತು ಅದೇ ಅಹಿಂದ ಸಮುದಾಯಗಳಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು.
ಮೋಸ ಮಾಡಿದವರ ಪರವಾಗಿ ಕೆಲವು ಸಂಘಟನೆಗಳು ನಿಂತಿವೆ ಅಂತಂದ್ರೆ ಅದರ ಹಿಂದಿರ್ತಕ್ಕಂಥ ಕರಾಮತ್ತು ಏನು? ಯಾವ ಕಾರಣಕ್ಕೆ ಆ ಸಂಘಟನೆಗಳು ದಲಿತರಿಗೆ ಇಟ್ಟ ಹಣವನ್ನೇ ಲೂಟಿ ಮಾಡಿದಾಗ ಯಾಕೆ ಅವರಿಗೆ ಸಪೋರ್ಟಿಗೆ ನಿಂತಿದ್ದಾರೆ?
ರಾಜ್ಯಪಾಲರ ವಿರುದ್ಧ ಸಮರ ಸಾರಿರುವ ಕಾಂಗ್ರೆಸ್ ಮತ್ತೊಂದು ಹೋರಾಟಕ್ಕೆ ಸಜ್ಜಾಗಿದೆ. ರಾಜಭವನಕ್ಕೆ ಮತ್ತೊಮ್ಮೆ ನಡಿಗೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕರೆ ನೀಡಿದ್ದಾರೆ. ಆಗಸ್ಟ್ ಮೂವತ್ತೊಂದರಂದು ಶಾಸಕರು, ಎಂಎಲ್ಸಿ, ಸಂಸದರು ವಿಧಾನಸೌಧದ ಗಾಂಧಿ ಪ್ರತಿಮೆಯಿಂದ ರಾಜಭವನ ಚಲೋ ನಡೆಯಲಿದೆ.
ಕಾನೂನಿಗೆ ಗೌರವವನ್ನು ಕೊಡಬೇಕು. ಎಲ್ಲ ಇನ್ವೆಸ್ಟಿಗೇಷನ್ ಆಗ್ತಂಥ ಕೇಸ್ಗಳು ತಮ್ಮ ಸುಬಂಧದಲ್ಲಿರುವಂಥದ್ದಕ್ಕೆ ತಾವು ಕಾರ್ಯಮುಕ್ತನಾಗಬೇಕು ಅಂತೇಳಿ ನಾವು ಮನವಿ ಮಾಡಿಕೊಳ್ಳಿಕ್ಕೆ ನಾವೆಲ್ಲ ವಿಧಾನಸೌಧದಲ್ಲಿರುವಂಥ ಗಾಂಧಿ ಪ್ರತಿಮೆಯಿಂದ ರಾಜಭವನಕ್ಕೆ ಹೋಗ್ತಾ ಇದ್ದೇವೆ.
ಇದೇ ವೇಳೆ ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧದ ಪ್ರಾಸಿಕ್ಯೂಷನ್ ವಿಚಾರವನ್ನ ಪ್ರಸ್ತಾಪಿಸಿರುವ ಡಿಸಿಎಂ ಡಿಕೆ ಎಚ್ಡಿಕೆ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ನಮ್ಮ ಬಿಗ್ ಬ್ರದರ್ ಕುಮಾರಸ್ವಾಮಿ ಬಹಳ ಹಾನೆಸ್ಟಿ, ಅವರೆಲ್ಲ ಸಾಚಾ ಕೆಲಸ ಮಾಡೋರು ಅಂತ ತಿವಿದಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಸಹಿ ಫೋರ್ಜರಿ ಆಗಿದೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಆದ್ರೆ ಯಾಕೆ ದೂರು ಕೊಟ್ಟಿಲ್ಲ ಅಂತ ಪ್ರಶ್ನಿಸಿದ್ದಾರೆ.
ಯಾರು ನಾನು ರೆಕಮೆಂಡೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರಿಯಪ್ಪ, ನೀನು ರೆಕಮೆಂಡ್ ಮಾಡಿಲ್ಲ, ಬಹಳ ಸತ್ಯವಂತ ನೀನು, ನೀನು ಸೈನ್ ಹಾಕಿಲ್ಲ, ನೀನು ಸೈನ್ ಯಾರೋ ಫೋರ್ಜರಿ ಮಾಡ್ಬಿಟ್ಟಿದ್ದಾರೆ, ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡ್ಬಿಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡಿ ಅಂತ ನೀನು ಯಾಕೆ ಚೀಫ್ ಮಿನಿಸ್ಟರ್ಗೆ ಕೊಟ್ಟಿಲ್ಲ? ಕೊಡು, ನೀನು ಪೊಲೀಸ್ ಕಾನ್ಸ್ಟೇಬಲ್ ಕೊಡ ನೀನು. Why are you not giving this?
ನಿನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮುಖೇನ ವೈಟ್ನರ್ ಹಿಂದಿರುವ ಅಕ್ಷರಗಳೇನು ಅನ್ನೋದನ್ನ ತೋರಿಸಿ ವಿಪಕ್ಷಗಳಿಗೆ ತಿವಿದಿದ್ರು. ಈ ಬಗ್ಗೆ ಪ್ರಶ್ನೆ ಮಾಡಿರುವ ಮೈಸೂರಿನ ಕೆಆರ್ ಕ್ಷೇತ್ರದ ಶಾಸಕ ಶ್ರೀವತ್ಸ, ಮೂಡಾ ಬಳಿ ಇರುವ ಮೂಲ ದಾಖಲೆಗಳು ಸಿಎಂ ಬಳಿ ಇವೆ ಅನ್ನೋದು ಸಾಬೀತಾಗಿದೆ ಅಂದಿದ್ದಾರೆ.
ವೈಟ್ನರ್ ಹಾಕೋದು ಯಾವುದ್ರ ಮೇಲೆ? ಒರಿಜಿನಲ್ ಪೇಪರ್ ಮೇಲೆ. ಒರಿಜಿನಲ್ ಪೇಪರನ್ನು ಇಟ್ಕೊಂಡು ಅಡಿಲಿ ಲೈಟ್ ಬಿಡ್ತಾ ಇದೆ, ಬಿಡು ಲೈಟು ಬಿಡು ಲೈಟು ಅಂತ ಹೇಳಿರುವಂಥ ಆಡಿಯೋ ಈಗಾಗಲೇ ಬಂದಿರುವ ಸಂದರ್ಭದಲ್ಲಿ ಯಾರು ಲೈಟ್ ಬಿಡು ಅಂತ ಹೇಳಿರೋ ವ್ಯಕ್ತಿ? ಮೈಸೂರಿನ ಈಗಾಗಲೇ ಕಾಂಗ್ರೆಸ್ಸಿನಲ್ಲಿ ಯಾವ್ದಾದ್ರು ಒಂದು ಜವಾಬ್ದಾರಿ ತಗೋಬೇಕು ಅಂತ ಓಡಾಡ್ತಿರುವ ವ್ಯಕ್ತಿಯ ಧ್ವನಿ ಇದ್ದಂಗಿದೆ ಅದು. ಪರೀಕ್ಷೆ ಮಾಡಿಸಿ ಧ್ವನಿ ಯಾರ್ದು ಅಂತ ಅವನ ಹತ್ರ ಹೆಂಗೋಗುತ್ತೆ ಅದು ಒರಿಜಿನಲ್ ಕಾಪಿ? ಅದನ್ನ ಇಟ್ಕೊಂಡು ಲೈಟ್ ಬಿಡು ಲೈಟ್ ಬಿಡು ಇನ್ನೊಂಚೂರು ಲೈಟ್ ಬಿಡು ಅಂತಾರಲ್ಲ, ಏನದ್ರ ಅರ್ಥ? ಹಂಗಾರೆ ಒರಿಜಿನಲ್ಲು ಮುಖ್ಯಮಂತ್ರಿಗಳ ಕಚೇರಿಯ ಒಳಗೆ ಇದೆ, ತಗೊಂಡೋಗಿ ಕೊಟ್ಟವ್ರು ಯಾರು? ಹಂಗಾರೆ ತನಿಖಾ ಯಾವ ಆಯೋಗ ಯಾಕೆ ಬೇಕು?
ಮೂಡಾ ಹಗರಣ ದಿನಕ್ಕೊಂದು ತಿರುವು ಪಡ್ಕೊಳ್ತಾ ಇದೆ. ಸಿಎಂ ತಮ್ಮ ಬಲ ಹೆಚ್ಚಿಸಿಕೊಂಡು ಹೋರಾಟಕ್ಕಿಳಿದಿದ್ದಾರೆ. ನಾಡಿದ್ದು ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದ್ದು ಎಲ್ಲರ ಚಿತ್ತ ಹೈಕೋರ್ಟ್ನತ್ತ ನೆಟ್ಟಿದೆ. ಸುನಿಲ್ ಜೊತೆ ಈರಣ್ಣ ಬಸವ, ಟಿವಿ ನೈನ್, ಬೆಂಗಳೂರು.